ಅದೇ ಅಯ್ಯೋ, ನಮ್ಮ ಅಪ್ಪ ಬೇರೆ ಇಲ್ಲ. ಪಿಕೆ
ಯಾಕೋ ಫುಲ್ ಜಿ ಜಿ ಆಗಿದೆಯಾ?
ಮಗ, ನಮ್ಮ ಅಜ್ಜಿಗೆ ತುಂಬಾ ಸೀರಿಯಸ್ ಕಣೋ. ನಮ್ಮ ಅಪ್ಪ ಬೇರೆ ಸಿಟಿಗೆ ಹೋಗವನೆ ಮಗ.
ಓ ಓ
ಏನ್ ಮಾಡೋಕೆ ಗೊತ್ತಾಗ್ತಿಲ್ಲ. ಆಂಬುಲೆನ್ಸ್ ಕಾಲ್ ಮಾಡಿ ಒಂದ್ ಗಂಟೆ ಆಯ್ತು, ಯಾರು ಬಂದಿಲ್ಲ. ನೀನೇನಾದ್ರೂ ಮಾಡೋ
ಏನೋ ಇದು, ಇಂಟ್ರೊಡಕ್ಷನ್ ಸೀನಲ್ಲೇ ಎಂಡಿಂಗ್ ಸೀನ್ ತರ್ತಾ ಇದೀಯಾ? Don't worry ಮಗ, ನನ್ನ ಐರಾವತದಲ್ಲಿ ನಿಮ್ಮ ಅಜ್ಜಿ ಕರ್ಕೊಂಡೋಗೋಣ. Don't worry.
ಮಗ. ನಿಂದು ಹೊಸ ಗಾಡಿ, ನಮ್ಮ ಅಜ್ಜಿದು ಹಳೆ ಗಾಡಿ. ಬೇಡ ಮಗ, ಆಂಬುಲೆನ್ಸ್ ಬರುತ್ತೆ, ವೇಟ್ ಮಾಡೋಣ ಮಗ.
ಆಂಬುಲೆನ್ಸ್ ಬರೋದ್ರೊಳಗೆ ನಿಮ್ಮ ಅಜ್ಜಿ ಮಟಾಶ್ ಅಷ್ಟೇ. ಈ ಪೀಕೆನ ನಂಬಿ ಓಕೆ ಅಂತ ಬೈಕತ್ತು.
ಬ್ಯಾಡ ಪಿಕ್ಕೆ, ನಮ್ಮ ಅಪ್ಪನ್ ಗೊತ್ತಾದ್ರೆ ಬೈತಾನೆ. ಸುಮ್ನೆ ಯಾಕೆ ನಿಂಗೆ ರಿಸ್ಕೋ
<laughs> ಈ ಪೀಕೆಗೆ ರಿಸ್ಕ್ ಅಂದ್ರೆ ರಸ್ ಥರ ಭಯಂಕರ ಇಷ್ಟ.
ಮಗ. ಆರ್ ಎಕ್ಸ್ ಕುರ್ಚಿ ಆರೈಕೆ ಮಾಡ್ತಿದ್ದೆ ಆರು ವರ್ಷದಿಂದ, ಆರ್ ಎಕರೆಗೋಸ್ಕರ. Thank you ಮಗ.
ಹಾ, ಹಾರ್ಲಿಕ್ಸ್ ಕುಡ್ದಿದ್ಕೆ ನಿಮ್ಮ ಅಜ್ಜಿನ ಹಾಸ್ಪಿಟ್ಲಿಗೆ ಸೇರಿಸ್ತಿರೋದು. ರಾಗಿ ಮುದ್ದೆ ಉಂಡಿದ್ರೆ ಇಲ್ಲೇ ಇದ್ದು ಗುಂಡ್ಕಲ್ ಥರ ರಾಗಿ ಬಿಸ್ತಿದ್ರು. ಓ ಕರ್ಕಬರಗಲೇ. ಸರಿ ಸರಿ ಸರಿ, ಆ ಕುತ್ಕೊಂಡ್ರಾ?
ಪಿಕೆ ನಡಿ ಪಿಕೆ. ಅಜ್ಜಿ ಏನ್ ತಲ್ಕೆಡ್ಸ್ಕೊಡ, ನಡಿ ಪಿಕೆ.
ಹೊರಡೋದಾ? ಹಾ ಹಾ, ಏನು?
ಹುಷಾರಾಗಿ ಕರ್ಕೊಂಡು ಹೋಗಪ್ಪ.
ಅಯ್ಯೋ ಅಜ್ಜಿ, ಹೆಂಗಿದ್ದಲ್ಲ ಅಜ್ಜಿ, ಮಾಡ್ಬಿಟ್ಟಲ್ಲ ಅಜ್ಜಿ ಆರು ಎಕರೆ.
ಹಾ, ಆಯ್ತು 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 ಆಯ್ತು, ಸರಿ.
ಡಾಕ್ಟ್ರೇ ಡಾಕ್ಟ್ರೇ ಡಾಕ್ಟ್ರೇ, ಅಯ್ಯೋ ಅಜ್ಜಿ ಹುಷಾರಜ್ಜಿ. ಪಿಕೆ
ಏನಾಯ್ತ್ರಿ?
ಡಾಕ್ಟ್ರೇ, ನಮ್ಮ ಅಜ್ಜಿಗೆ ಫುಲ್ ಜ್ವರ ಡಾಕ್ಟ್ರೇ.
ಏನು ಜ್ವರಾನ? ಜ್ವರ ಬಂದ್ರೆ ಕಣ್ಣೆಲ್ಲ ಕೆಂಪಾಗಿ ಕಣ್ಣೀರ್ ಬರೋದನ್ನ ನೋಡಿದೀನಿ, ಆದ್ರೆ ಈ ಅಜ್ಜಿಗೆ ಕೈ ಕಾಲೆಲ್ಲ ಮುರಿದು ರಕ್ತ ಬರ್ತಿದ್ಯಲ್ರಿ. ನೋ, ಸಮಥಿಂಗ್ is wrong. ನಾನಿದನ್ನ ನಂಬಲ್ಲ ರೀ.
ಅಯ್ಯೋ ಡಾಕ್ಟ್ರೇ, ಮನೆಯಿಂದ ಹಾಸ್ಪಿಟ್ಲಿಗೆ ಬರ್ಬೇಕಾದ್ರೆ ಬೈಕಲ್ಲಿ ಸಣ್ಣ ಆಕ್ಸಿಡೆಂಟ್ ಡಾಕ್ಟ್ರೇ.
ಏನು ಆಕ್ಸಿಡೆಂಟಾ? ಅಲ್ರಿ, ಬರ್ತಾ ಇರೋದೇ ಆಸ್ಪತ್ರೆಗೆ, ಅಂತಾದ್ರಲ್ಲಿ ಆಕ್ಸಿಡೆಂಟ್ ಮಾಡ್ಕೊಂಡು ಈ ಅಜ್ಜಿಗೆ ಕೈಕಾಲ್ ಮುರ್ಕೊಂಡ್ ಬಂದಿದ್ದೀರಲ್ರಿ. ನಿಮಗ್ ಸ್ವಲ್ಪನಾದ್ರೂ ಕಾಮನ್ ಸೆನ್ಸ್ ಇದೆಯೇನ್ರಿ?
ರೀ ಡಾಕ್ಟ್ರೇ, ಇಂಥ ತುರ್ತು ಪರಿಸ್ಥಿತಿಲಿ ಕಾಮನ್ ಸೆನ್ಸಿಗಿಂತ ಟೈಮ್ ಸೆನ್ಸ್ ಮುಖ್ಯ. ಇವ್ರನ್ನ ಫಸ್ಟ್ ಅಡ್ಮಿಟ್ ಮಾಡ್ಕೊಳ್ಳಿ, ಆಮೇಲೆ ಕಾಫಿ ಕುಡಿತಾನೋ ಟೀ ಕುಡಿತಾನೋ ಆರಾಮ ಮಾತಾಡೋಣ.
ರೀ ಯಾರ್ರೀ ನೀವು?
ಏನಂತೀರಾ? P K Paduvarahalli king.
P ಕೆನಾ? Nurse, ಇವ್ರನ್ನ ಇಮಿಡಿಯೇಟ್ ಆಗಿ I C ಯುಗೆ ಅಡ್ಮಿಟ್ ಮಾಡಿ.
ಆ ಆ ಡಾಕ್ಟ್ರೇ, ಆಗಿರೋ ಚಿಕ್ಕ ಆಕ್ಸಿಡೆಂಟು ದೊಡ್ಡ ಬಿಲ್ ಮಾಡ್ಬಿಟ್ಟಿರಾ.
Yes doctor.
ಅಯ್ಯೋ ನನ್ನ ಮಗನೇ, ನಮ್ಮ ಅಜ್ಜಿ.
ಏ ಬಿಲ್ ಕಟ್ತಾ ಮಾತಾಡೋಣ ಬರ್ಲೆ. ನಿಂಗೆ ಹೇಳ ಭಯ ಯಾಕೆ ಪಡ್ತಿಲ್ಲ? ನಿಮ್ಮ ಅಜ್ಜಿಗೆ ಏನೂ ಆಗಲ್ಲ. All is well, all is well. ನಿಮ್ಮ ಅಜ್ಜಿ ಪ್ರಾಣದ ಮೇಲೆ ಡೌಟ್ ಯಾಕೆ? ಈ ಪಿ ಕೆ ಇರ್ಬೇಕಾರೆ ಎಲ್ಲ ಓಕೆ. ದುಡ್ಡು ಬೇರೆ ಕಡಿಮೆ ಮಾಡಕ್ ಹೇಳಿದ್ದೀನಿ.
ಎತ್ತ ಕೈ ತಬ್ಬ ನನ್ನ ಮಗನೇ, ಚೆನ್ನಾಗಿದ್ದ ಅಜ್ಜಿಗೆ ಎಂತ ಅದಕ್ಕೋತಿದ್ ಮುಟ್ಟಲ್ಲ ಹೋಗಲು. ನಮ್ಮ ಅಪ್ಪ ಬರ್ಲಿ, ನಿಂಗಾಯ್ತ ಮಾರಿ ಹಬ್ಬ.
ಮಾರಿ ಹಬ್ಬ ಯಾಕೋ ಲೋ? ನಿಮ್ಮ ಅಜ್ಜಿಗೆ ಹುಷಾರಾದ್ಮೇಲೆ ಅರ್ಕೆ ಓದ್ಕೋ, ನಿಮ್ಮ ಅಪ್ಪನ ದುಡ್ಡಲ್ಲೇ ಮಾಡೋಣ ಊರಬ್ಬ. ಹಾ, ಅಂದಂಗೆ ಯಾರ್ಲಾ ನಿಮ್ಮಪ್ಪ?
ರುದ್ರಪ್ಪ
ರುದ್ರಪ್ಪ. ಓ, ಸರ್ಕಲಲ್ಲಿ ಬಜ್ಜಿ ಬಂಡ ಮಾಡ್ತಾನಲ್ಲ ಅವನೆಲ್ಲ?
ಅಲ್ಲ, ಅದ್ರ ಪಕ್ಕದಲ್ಲಿರೋ ಮಟನ್ ಅಂಗಡಿ ರುದ್ರಪ್ಪ ನಮ್ಮ ಅಪ್ಪ.
ಇನ್ನೊಂದ್ಸಲ ಹೇಳ.
ಮಟನ್ ಅಂಗಡಿ ರುದ್ರಪ್ಪ ನಮ್ಮ ಅಪ್ಪ.
ಓ ಮೈ ಗಾಡ್ ಜಿಲಾ, ಯಪ್ಪ.
ಅಪ್ಪ ಎಲ್ಲೋದ್ದಪ್ಪ?